ಇದು ಒಂದು ಷಡ್ಯಂತ್ರ, ಇದು ಒಂದು ಕ್ಲೀಶೆ ಪದ. ಸಿಕ್ಕಾಕೊಂಡಾಗೆಲ್ಲ ಷಡ್ಯಂತ್ರ ಷಡ್ಯಂತ್ರ ಅನ್ನುವಂಥದ್ದು. ಯಾಕಾದರೂ ಷಡ್ಯಂತ್ರ ಮಾಡ್ತಾರೆ? ಏನು ಇಲ್ಲದೆ ಷಡ್ಯಂತ್ರ ಮಾಡ್ತಾರೆ ಶೂನ್ಯದಲ್ಲಿ. ಈತ ಮಾಡಿರುವಂಥದ್ದು ಮತ್ತೊಂದು ಪಾಂಗ ಬಣದವರಿಗೆ ಆಹಾರ ಆಗ್ತಾ ಇದೆ ಅಷ್ಟೆ. ಅವರು ಅವರ ಉಳಿವಿಗೋಸ್ಕರ ಅದನ್ನು ಬಳಸ್ಕೊಂಡು ಅದನ್ನು ಹರಡ್ಕೊಂಡು ಕೂತಿದ್ದಾರೆ. ಈತ ಮಾಡಿರುವಂಥದ್ದು ನೀಚದ ಕೆಲಸದಾದರೆ ಪರಮನೀಚ ಕೆಲಸವನ್ನು ಮತ್ತೊಬ್ಬರು ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಇವರಿವರ ಅಧಿಕಾರವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ, ಮತ್ತೊಬ್ಬರನ್ನು ತುಳಿಲಿಕ್ಕೋಸ್ಕರ, ಮತ್ತೊಬ್ಬರನ್ನು ಇನ್ನಿಲ್ಲದಂತೆ ಸಂಹಾರ ಮಾಡಲಿಕ್ಕೋಸ್ಕರ ಪ್ರಜಾಪ್ರಭುತ್ವದಲ್ಲಿ ಆಡ್ತಾ ಇರುವಂಥದ್ದನ್ನು ನಾಗರಿಕರಾಗಿ ನಾವು ನೋಡೋದಿದೆಯಲ್ಲ, ಅದಕ್ಕಿಂತ ಒಂದು ದುರ್ದೈವ ನಮಗಿನ್ನು ಬರಲಾರ್ದು. ನಾಗರಿಕರೆಲ್ಲರಿಗೂ ಕೂಡ ನಾನು ಎಚ್ಚರಿಸ್ತಾ ಇರುವಂಥದ್ದು, ಪ್ರೀತಿಯಿಂದ ನಿವೇದನೆ ಮಾಡ್ತಾ ಇರುವಂಥದ್ದು, ಇಂತಹ ಪ್ರಕರಣಗಳನ್ನು ಇದು ನಮಗೆ ಸಂಬಂಧಪಟ್ಟಂಥದ್ದಲ್ಲ ಅಂತ ಹೇಳುವಂತ ನಾವು ಸುಮ್ಮನೆ ಕೂತ್ಕೊಳ್ಳಂಗಿಲ್ಲ. ಇದು ಘನಘೋರವಾದಂಥ ಅಪರಾಧವೇ ಇದು. ಇನ್ನೊಂದು ಕಡೆ ಇದನ್ನು ಹರಡ್ತಾ ಕೂತ್ಕೊಂಡಿದ್ದಾರೆ. ಹರಡುವಂಥ ವ್ಯಕ್ತಿಗೆ ಹಿಂದಿಲ್ಲ ಮುಂದಿಲ್ಲ, ಯಾವುದೇ ಯೋಚನೆಗಳಿಲ್ಲ. ಯಾರ ಮನೆ ಹೆಂಗಾರು ಹಾಳಾಕೊಂಡೋಗ್ಲಿ, ಯಾರ ಮರ್ಯಾದೆ ಆದರೂ ಕಿತ್ ಕೆರ ಆಗೋಗ್ಲಿ, ಅಥವಾ ಅವರನ್ನು ನೆಚ್ಕೊಂಡಿದ್ದಂತಹ ಎಲ್ಲ ಕುಟುಂಬಸ್ಥರು ಸಾರ್ವಜನಿಕವಾಗಿ ನೇಣಾಕೊಂಡು ಸಾಯ್ಲಿ, ನನ್ನ ಅಧಿಕಾರ ಉಳ್ಕೊಳ್ಬೇಕು ಅನ್ನುವಂಥದ್ದು ಇದೆಯಲ್ಲ, ಅದು ಒಂದು ಮಸಾಕರಿಗೆ ಸಮಾನಪಟ್ಟಂಥ ವಿಚಾರ. ಒಂದು ಇಡೀ ಜನ ಸಮುದಾಯವನ್ನು ನಾಶ ಮಾಡಿದ ಹಾಗೆ ಮಾನ ಮರ್ಯಾದೆ ಎಲ್ಲವನ್ನೂ ತಗೊಂಡು ಹೋಗಿ ರಸ್ತೆಯಲ್ಲಿ ಧೂಳಿಪಟ ಮಾಡಿದ ಹಾಗೆ ಎಲ್ಲ ಹೆಣ್ಣು ಮಕ್ಕಳನ್ನು ಯಾವನೋ ಒಬ್ಬ ಎಲ್ಲೋ ಒಂದು ಕಡೆ ಬಳಕೆ ಮಾಡ್ಕೊಂಡ ಒಂದಿಷ್ಟು ವಿಡಿಯೋ ಮಾಡಿ ಇಟ್ಕೊಂಡಿದ್ದಿರ್ಬೋದು. ಇವ್ರುಗಳು ಮಾಡ್ತಾ ಇರುವಂಥದ್ದು ಏನೋ, ಅವರ ಮೇಲೆ ಆ ವಿಡಿಯೋಗಳನ್ನೇ ಇಟ್ಕೊಂಡು ಮತ್ತೆ ಮತ್ತೆ ಅತ್ಯಾಚಾರ ಮಾಡುವಂಥದ್ದು ಇದೆಯಲ್ಲ, ಇದು ಘನಘೋರವಾದಂಥ ಅಪರಾಧ ಅಂತ ನಮ್ಗೆ ಅನಿಸ್ಬಾರ್ದು. ಏನಾದರೂ ಇದ್ಕೊಂಡು ಇವತ್ತು ಎಲ್ಲರೂ ಕೂಡ ಸಮಜಾಯಿಷಿಗಳನ್ನ ಕೊಟ್ಕೊಂಡು ನಿಂತ್ಕೊತಾ ಇದ್ದಾರೆ. ನಾನು ಮಾಡಿದ ತಪ್ಪಲ್ಲ, ಅವನು ಮಾಡಿದ ತಪ್ಪು, ಅವನು ಮಾಡಿದ್ದು ಸರಿಯಲ್ಲ, ನಾನು ಮಾಡಿದ್ದು ಸರಿ. ಎಲ್ಲಿದೆ ರೀ ಮರ್ಯಾದೆ ಇರುವಂಥವರು, ಮಾನ ಮರ್ಯಾದೆ ಇರುವಂಥದ್ದು? ಇವತ್ತು ತುಂಬ ಯೋಚನೆಗೊಳಪಡ್ತಾ ಇದ್ದೀವಿ ನಾವು. ನಮ್ಮ ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕವಾದಂಥ ಪಕ್ಷಗಳು ಇರಬೇಕು. ಅದು ಯಾವುದಾದ್ರೂ ಪಕ್ಷ ಆಗಲಿ, ಯಾವುದೋ ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಇರುವಂಥದ್ದು ಪ್ರಜಾಪ್ರಭುತ್ವಕ್ಕೆ ಶ್ರೇಯಸ್ಸು. ಆ ಲೋಕಲ್ ಆದಂತಹ ಸಮಸ್ಯೆಗಳನ್ನು ಅಡ್ರೆಸ್ ಮಾಡಲಿಕ್ಕೆ, ಲೋಕಲ್ ಆದಂತಹ ನಾಗರಿಕರ, ಸ್ಥಳೀಯ ನಾಗರಿಕರ ಭಾವನೆಗಳನ್ನು ಕೇಂದ್ರಕ್ಕೆ ರವಾನಿಸಲಿಕ್ಕೆ ಅಥವಾ ನಮ್ಮ ಅಸ್ಮಿತೆಯನ್ನು ಉಳಿಸ್ಕೊಳ್ಬೇಕಂತಂದರೆ ಒಂದು ಪ್ರಾದೇಶಿಕ ಪಕ್ಷ ಉಳ್ಕೊಳ್ಬೇಕಾಗುತ್ತೆ. ಪ್ರಾದೇಶಿಕ ಪಕ್ಷದವರು ಕೂಡ ಯೋಚನೆ ಮಾಡಬೇಕು. ನಮಗೆ ಒಂದು ಮೊರಾಲಿಟಿ ಎಷ್ಟು ಮುಖ್ಯ ಆಗುತ್ತೆ. ನಮ್ಮ ಒಂದು ಧೈರ್ಯ ನಿಂತ್ಕೊಳ್ಳೋದೇ ಮೊರಾಲಿಟಿ ಬಗ್ಗೆ. ಯಾರ ಒಬ್ಬ ಈ ಕೃತ್ಯವನ್ನು ಮಾಡಿದಂಥ ತಕ್ಷಣ ಇಡೀ ಒಂದು ಪಕ್ಷ ತಲೆ ತಗ್ಗಿಸ್ಬೇಕಾದ ಅವಶ್ಯಕತೆ ಇಲ್ಲ. ಹಂಗಂತ ಹೇಳ್ಬಿಟ್ಟು ನೀವು ನಾವು ಎಲ್ಲರೂ ಕೂಡ ಸಮಜಾಯಿಷಿ ಕೊಡುವಂಥ ಸ್ಥಿತಿಗೆ ಬಂದರೆ ಅದರ ಅರ್ಥ ಏನು ಬರುತ್ತೆ? ನಮ್ಮಲ್ಲಿ ಏನು ನಡೆದರೂ ನಾವು ಬಿಟ್ಕೊಡಂಗಿಲ್ಲ ಅಂತ. ಇದು ಪ್ರತಿಯೊಬ್ಬರು ಫಾಲೋ ಮಾಡಬೇಕಾದಂಥದ್ದು. ತಪ್ಪು ತಪ್ಪೇ, ತಪ್ಪಕ್ಕಿಂತನೂ ಇದು ದೊಡ್ಡ ಅಪರಾಧ, ಘನಘೋರವಾದಂಥ ಅಪರಾಧಗಳು ಮಾಡಿದಾಗ ಇವರು ನಮ್ಮಲ್ಲಿಲ್ಲ ಅಂತ ಹೇಳುವಂಥದ್ದನ್ನು ಒಂದು ಕುಟುಂಬ ಮಾಡಬೇಕು, ಒಂದು ಸಮುದಾಯ ಮಾಡಬೇಕು, ಒಂದು ಪಕ್ಷ ಮಾಡಬೇಕು, ಒಂದು ಸಮಾಜ ಮಾಡಬೇಕು. ಅದಕ್ಕೆ ಯಾವುದೇ ಬಣ್ಣಗಳನ್ನು ಹಚ್ಚಬಾರ್ದು ನಾವು. ಅದು ರಾಜಕೀಯ ಬಣ್ಣವಾಗೂ ಇರಬಾರ್ದು, ಸಮುದಾಯದ ಬಣ್ಣಗಳಿರಬಾರ್ದು, ಜಾತಿ ಬಣ್ಣ ಇರಬಾರ್ದು, ಧರ್ಮದ ಬಣ್ಣ ಇರಬಾರ್ದು. ಅವ್ರು ಮಾಡಿದ್ರೆ ತಪ್ಪು, ನಾವು ಮಾಡಿದ್ರೆ ತಪ್ಪಲ್ವಾ? ಅತ್ಯಾಚಾರ ಅತ್ಯಾಚಾರವೇ, ಕೊಲೆ ಕೊಲೆ, ಸುಲಿಗೆ ಸುಲಿಗೆ, ಭ್ರಷ್ಟಾಚಾರ ಭ್ರಷ್ಟಾಚಾರವೇ. ಯಾರು ಮಾಡಿದರೇನು? ಇದು ನಾವು ಅರ್ಥ ಮಾಡ್ಕೊಳ್ಳದೆ ಇವತ್ತು ಅದನ್ನು ಸಮಜಾಯಿಷಿಗೆ ಎಳೆದಿರುವಂಥದ್ದು ಮತ್ತಷ್ಟು ಗಬ್ಬೇಳ್ತಾ ಇದೆ, ಮತ್ತಷ್ಟು ಗಬ್ಬೇಳ್ತಾ ಇದೆ. ಹೌದು, ತಪ್ಪಾಗಿದೆ, let the law take its own course ಅಂತ ಹೇಳುವಂಥದ್ದನ್ನು ಪ್ರತಿಯೊಬ್ಬರು ಮಾತಾಡಬೇಕು. ಕಾನೂನಿಗೆ ತಲೆಬಾಗುವಂಥ ಕೆಲಸವನ್ನು ಮಾಡಿದ್ದೇ ಆಗಿದ್ರೆ ನಾವು ದೊಡ್ಡವರಾಗ್ತೀವಿ, ಮತ್ತೆ ಅಲ್ಲಿ ನಮಗೆ ಬಲ ಬರುತ್ತೆ, ಬಲ ಬರುತ್ತೆ, ಬಲ ಬರುತ್ತೆ. ಜನ ಒಪ್ಕೊಳ್ತಾರೆ. ಜನರು ಯಾರು ದಡ್ರಿಲ್ಲ. ಯಾವನೋ ಒಬ್ಬ ಮಾಡಿದ್ದನ್ನು ಸಾರ್ವತ್ರೀಕರಣಗೊಳಿಸಲಿಕ್ಕೆ ಯಾರು ತಯಾರಿಲ್ಲ. ಒಂದು ಕುಟುಂಬಕ್ಕೆ ಅದನ್ನು ನಾವು ಸಾರ್ವತ್ರೀಕರಣಗೊಳಿಸ್ಲಿಕ್ಕೆ ಬರೋದಿಲ್ಲ. ಒಂದು ಪಕ್ಷಕ್ಕೆ ಆ ಕಂಟಕ ಕಂಟಕವನ್ನು, ಕಳಂಕವನ್ನು ಹಚ್ಚಲಿಕ್ಕೆ ಬರೋದಿಲ್ಲ. ಒಂದಿಷ್ಟು ವಿವೇಕ ವಿವೇಚನೆ ಇರುವವರು ಯಾರು ಈ ಕೆಲಸವನ್ನು ಮಾಡಲಾರರು. ಆದರೆ ಮೊಟ್ಟ ಮೊದಲು ನಿಲ್ಲಬೇಕಾದವನು ಕುಟುಂಬದವನು, ಮೊಟ್ಟ ಮೊದಲಾಗಿ ನಿಲ್ಲಬೇಕಾದವನು ಪಕ್ಷದವನು, ಮೊಟ್ಟ ಮೊದಲಾಗಿ ನಿಲ್ಲಬೇಕಾದವನು ಸಮುದಾಯದವನು. ಈತ ನಮ್ಮಲ್ಲಿರಲಿಕ್ಕೆ ಅರ್ಹತೆಯನ್ನು ಕಳ್ಕೊಂಡಿದ್ದಾನೆ. ನಾವು are boycotting him, ಬಹಿಷ್ಕರಿಸ್ತಿದ್ದೇವೆ. ಬೇಕಾದರೆ ಕಾನೂನಿನ ಮೊರೆ ಹೋಗಲಿ, ಕಾನೂನಿನ ಸಹಾಯ ತಗೊಳ್ಳಿ.
ಯಾವುದೇ ಕಳಂಕರಹಿತ ವ್ಯಕ್ತಿ ಅಂತ ಅವರು ನಿರೂಪಿಸ್ಕೊಂಡು ಬರಲಿ, ಅಲ್ಲಿಯವರೆಗೆ ನಮ್ಮಲ್ಲಿಲ್ಲ ಆತ ಅಂತ ಹೇಳುವಂಥ ಕೆಲಸವನ್ನು ನಾವು ಮಾಡಲೇಬೇಕಾಗ್ತದೆ. ಇವತ್ತು ಈ ಪೆನ್ ಡ್ರೈವ್ ಅನ್ನುವಂಥದ್ದು ಏನಿದೆ ಅದು ತುಂಬ ಪ್ರಶ್ನೆಗಳನ್ನ ಏಳಿಸ್ತಾ ಇದೆ. ಇಡೀ ದೇಶದ ಒಂದು ಭವಿಷ್ಯದ ಮೇಲೆ ಹಾಕಿದಂತಹ ದೊಡ್ಡ ಕಲ್ಲಿತ್ತು. ಜನಪ್ರತಿನಿಧಿಗಳು ಮಾಡಿರುವಂತಹ ದೊಡ್ಡ ಒಂದು ಏನು ಹೇಳ್ತೀರಿ, ನಂಬಿಕೆ ಮೇಲೆ ಹಾಕಿದಂತಹ ದೊಡ್ಡ ಕಲ್ಲು, ನಂಬಿಕೆ ದ್ರೋಹ, ಮತದಾರರ ಮೇಲೆ ಮಾಡಿದಂತಹ ದೊಡ್ಡ ಒಂದು ಹಲ್ಲೆ, ಅವರ ಎದೆಗೆ ತುಂಬ ದೊಡ್ಡ ಬರ್ಜಿಲ್ ತಿವ್ದಂಗಾಗಿರುತ್ತೆ. ಅದೇ ರೀತಿಯಾಗಿ ಯಾರೋ ಪಾ ಪಾತ್ರರಾಗಬೇಕಾದಂಥ ಜನಗಳಿಗೆಲ್ಲ ಸಿಗಬೇಕಾದ ಕೆಲಸಗಳನ್ನ ಯಾರೋ ಅಪಾತ್ರರು ತಗೊಂಡ್ಬಿಟ್ಟಿದಾರಲ್ಲ ಅಂತಲೂ ನಂಗೆ ಅನಿಸುತ್ತೆ. ಎಲ್ಲೆಲ್ಲೋ ಹಣ ಕೊಟ್ಟು, ಎಲ್ಲೆಲ್ಲೋ ಲಂಚ ಕೊಟ್ಟು, ಭ್ರಷ್ಟ ಭ್ರಷ್ಟ ವಾಮ ಮಾರ್ಗಗಳಿಂದ ಕೆಲಸಕ್ಕೆ ಬಂದವರು ಈ ರೀತಿಯಾದಂತಹ ಪಲ್ಲಂಗಕ್ಕೆ ಇರುವಂಥ ಕೆಲಸಗಳನ್ನ ಮಾಡಿಬಿಟ್ಟಿದ್ದಾರೆ ಅಂತನೂ ಅನಿಸೋದು ಸಹಜ ಆಗಿರುತ್ತೆ. ಈ ನಿಟ್ಟಿನಲ್ಲಿ ಯಾರು ಯಾರು ಎಷ್ಟೆಷ್ಟು ಹಣಕಾಸು ಮಾಡಿದ್ದಾರೆ, ಯಾವ ರೀತಿಯಾದಂತಹ ಅಧಿ ಅಧಿಕಾರಗಳನ್ನು ಪಡೆದಿದ್ದಾರೆ, ಎಷ್ಟು ಆಸ್ತಿ ಪಾಸ್ತಿಗಳನ್ನು ಇವರು ತಿಂದು ಮುಕ್ಕಿದ್ದಾರೆ ಅನ್ನುವಂಥದ್ದು ಚರ್ಚೆ ಆಗಬೇಕು, ತನಿಖೆ ಆಗಬೇಕು. ಜನಪ್ರತಿನಿಧಿಗಳ ಕಾಯಿದೆ ಎಲ್ಲಿ ಉಲ್ಲಂಘನೆ ಆಗಿದೆ ಅದ್ರ ಬಗ್ಗೆನೂ ಚರ್ಚೆ ಆಗಬೇಕು, ತನಿಖೆ ಆಗಬೇಕು. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಬೇರೆ ಕಾನ್ಸ್ಪಿರಸಿಗಳು ಯಾವ ಯಾವ ರೀತಿಯಾಗಿ ಒಂದು ಪಕ್ಷವೇ ಇಲ್ಲದ ರೀತಿಯಲ್ಲಿ ಇವತ್ತು ಹುನ್ನಾರಗಳು ನಡೀತಾ ಇದ್ದಾವೆ. ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಒಂದು ಸೌಂದರ್ಯವೇ ಹಾಳ್ಗೆಡು ಹೋಗಿದೆ. ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಬಲವಾಗಿ ಉಳ್ಕೊಳ್ಬೇಕು ಅಂತಂದರೆ, ಜೀವಂತವಾಗಿರಬೇಕು ಅಂತಂದರೆ, ಉಸಿರಾಡ್ತಾ ಇರಬೇಕು ಅಂತಂದರೆ ತಳಮಟ್ಟದ ಪಕ್ಷಗಳು ಪ್ರಬಲವಾಗಿರಬೇಕು. ಎಲ್ಲ ರಾಜ್ಯಗಳಲ್ಲೂ ಯಾವುದೇ ಪಕ್ಷಗಳಿಗೂ ಸ್ಥಾನವಿಲ್ಲ ಅಂತಂದರೆ ಅದು ಮತ್ತೆ ಒಂದು ರೀತಿಯ ದಬ್ಬಾಳಿಕೆಯ ಸಂಸ್ಕೃತಿಯೇ ಬಂದು ನಿಂತ್ಕೊಳ್ತದೆ. ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಕೆಟ್ಟ ಕುಲಗೆಟ್ಟು ಹೋಗ್ಬಿಟ್ರೆ ಅದಕ್ಕಿಂತ ಕೆಟ್ಟ ಆಳ್ವಿಕೆ ಮತ್ತೊಂದು ಪ್ರಪಂಚದಲ್ಲಿ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತಂದರೆ ದುರಾತ್ಮರೆಲ್ಲರೂ ಕೂಡ ಪ್ರತಿನಿಧಿಗಳಾಗಿ ಬಂದ್ಬಿಡ್ತಾವೆ, ಕಳ್ಳರೆಲ್ಲ ಸಂಸದರಾಗಿ ಬಂದ್ಬಿಡ್ತಾರೆ.
ಇದಕ್ಕೆ ಅವಕಾಶ ಇದೆ. ಪ್ರಜಾಸತ್ಮ ಸತ್ತಾತ್ಮಕ ವ್ಯವಸ್ಥೆಯ ಒಂದು ವೀಕ್ನೆಸ್ ಹೌದು, ಒಂದು ಬ್ಯೂಟಿನೂ ಹೌದು. ಎಲ್ಲರಿಗೂ ಸಮಾನ ಅವಕಾಶ. ಆದರೆ ಭ್ರಷ್ಟರು ಬರೋದು, ಸಾತ್ವಿಕರು ತೆರೆಮರೆಗೆ ಹೋಗುವಂಥದ್ದಾದರೆ ಉಳಿಗಾಲ ಇರೋದಿಲ್ಲ. ಹಾಗಾಗಿ ಎಸ್ ಐ ಟಿ ಅವರಲ್ಲಿ ನಿವೇದನೆ ಮಾಡ್ತಾ ಇರುವಂಥದ್ದು, ಒಂದು ಬಲಿಷ್ಠವಾದ ತಂಡವಾಗಿ ನೀವು ಈ ಒಂದು ತನಿಖೆಯನ್ನು ಮಾಡಬೇಕು. ನಿಮ್ಮಲ್ಲಿ ಎಷ್ಟು ಎಕ್ಸ್ಪರ್ಟೀಸ್ ಇದೆ, ನಿಮ್ಮಲ್ಲಿ ಎಕ್ಸ್ಪರ್ಟ್ಸ್ ಎಷ್ಟು ಜನ ಇದ್ದಾರೆ, ನಿಮ್ಮಲ್ಲಿ ಬೇರೆ ಬೇರೆ ವಿಂಗ್ನಲ್ಲಿ ಯೋಚನೆ ಮಾಡುವವರು ಯಾರ್ಯಾರಿದ್ದಾರೆ, ಅದು ಸೈಬರ್ ಕ್ರೈಮ್ ಆಗ್ಬೋದು ಅಥವಾ ಸೈಕೋಪಾತ್ಗಳನ್ನ ತನಿಖೆ ಮಾಡುವಂತಹ ಎಕ್ಸ್ಪರ್ಟ್ಸ್ ಆಗ್ಬೋದು, ಸೈಕಾಲಿಸ್ಟ್ ಸೈಕಾಲಜಿಸ್ಟ್ಗಳು ಯಾರು, ಸೈಕ್ಯಾಟ್ರಿಸ್ಟ್ಗಳು ಯಾರು, ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ ಯಾರು, ಅಥವಾ ಈ ಆಸ್ತಿ ಪಾಸ್ತಿಗಳ ತನಿಖೆ ಮಾಡುವಂತಹ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಗೆ ಸಂಬಂಧಪಟ್ಟಂಥವ್ರು ಯಾರು, ಇವರೆಲ್ಲರನ್ನ ಇಟ್ಕೊಳ್ತಾ ಸಂತ್ರಸ್ತರನ್ನು ಸಂತೈಸಿ, ಈ ಸಂತೃಪ್ತರು ಯಾರಿದ್ದಾರೆ ಅವ್ರಿಗೂ ಒಂದು ವಾರ್ನಿಂಗನ್ನು ನಾವು ಕೊಡಬೇಕು. ಅವರು ಬಂದು ಅವರ ಒಂದು ಟೆಸ್ಟಿಮೊನಿನ, ಅವರ ಹೇಳಿಕೆಗಳನ್ನು ಬಂದು ಕೊಡಬೇಕು. ಅವರು ನಾವು ತಪ್ಪು ಮಾಡಲಿಲ್ಲ, ನಮ್ಮಿಂದ ತಪ್ಪು ಮಾಡಿಸಲಾಗಿದೆ ಅಂತ ಅವ್ರು ಕೊಡಬೇಕು. ಕೊಡಲಿಲ್ಲ ಅಂತಂದರೆ ಅವರನ್ನು ತಪ್ಪಿತಸ್ಥರಂತಲೇ ನಾವು ಪರಿಗಣಿಸಬೇಕು. ಅವರು ಅಧಿಕಾರಿಗಳಾಗಿದ್ದಾರೆ, ಪವರ್ಫುಲ್ ಪರ್ಸನ್ಸ್ ಅವರು. ನಾವು ಪ್ರೆಸ್ಯೂಮ್ ಮಾಡಬೇಕಾಗಿದ್ದು ಅವರು ಸಂತ್ರಸ್ತರಾಗಲಿಕ್ಕೆ ಯಾವುದೇ ಚಾನ್ಸಸ್ ಇಲ್ಲ ಅಂತ ಹೇಳುವಂಥದ್ದು. ಆ ಕೆಲಸದವಳ ಥರ ಅಲ್ಲ ಅವಳು, ಮನೆ ಕೆಲಸದ ಹೆಣ್ಮಗಳ ಥರ ಆಡ್ಲಿಕ್ಕೆ ಬರೋದಿಲ್ಲ ಇವ್ರ ಕೈಲಿ. ಹಾಗಾಗಿ ಬೇರೆ ಬೇರೆ ಕ್ಯಾಟಗರಿಯಲ್ಲಿ ಈ ಸಂತ್ರಸ್ತರನ್ನು ನೋಡುವಂಥದ್ದು, ಸಂತೃಪ್ತರನ್ನು ವಿಂಗಡಿಸಿ ಅವರನ್ನು ಸಪ್ರೇಟ್ ಮಾಡಿ ನೋಡುವಂಥದ್ದನ್ನು ಮಾಡಿದಾಗ ಈ ಒಂದು ಪ್ರಕರಣಕ್ಕೆ ನಿಜವಾದ ಒಂದು ನ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯ. ಮತ್ತೆ ಇದು ಮರುಕಳಿಸಲಾರದು ಅಂತ ಹೇಳುವಂಥ ಒಂದು ಭಾವನೆ. ಇದಕ್ಕೆ ನಾವು ನ್ಯಾಯ ಕೊಡಿಸಿದ್ರೆ ಮತ್ತೆ ಮತ್ತೆ ನಮ್ಮ ಕರ್ನಾಟಕಕ್ಕೆ ಇದು ರಾಹು ಕೇತುಗಳ ಥರ ನಮ್ಮನ್ನು ಬಾಧಿಸಲ್ಲ ಇದು.